ನಮಸ್ಕಾರ ಕರ್ನಾಟಕ. ಈ ಇವತ್ತಿನ ವಿಷಯ ಬಿಂದಾಸ್ ಗಿಂಬಳದ ಬೇಡಿಕೆ ಇಟ್ಟಿರ್ತಕ್ಕಂಥ ಇಂಜಿನಿಯರ್ ಒಬ್ಬರ ಸುದ್ದಿಯನ್ನು ಮಾಡಲಿಕ್ಕೆ ಹೊರಟಿದ್ದೇನೆ. ಇನ್ನೊಂದು ಬಹಳ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯ ಎಂದರೆ, ಆ ಮತಕ್ಷೇತ್ರದವರೇ ಆ ಇಲಾಖೆಯ ರಾಜ್ಯದ ಪ್ರತಿಷ್ಠಿತ ಸಚಿವರಲ್ಲಿ ಒಬ್ಬರು ಮತ್ತು ಅಷ್ಟೇ ಒಳ್ಳೆಯವರು. ಈಗಾಗಲೇ ಗೊತ್ತಾಗಿರಬೇಕು, ಇದು ಉತ್ತರ ಕರ್ನಾಟಕದ ಹುಲಿ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಕರ್ನಾಟಕ ರಾಜ್ಯದ ಪಂಚಾಯತ್ ರಾಜ್ ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿಯವರ ಸ್ವಮತಕ್ಷೇತ್ರದಲ್ಲಿ ನಡೆದಿರ್ತಕ್ಕಂಥ ಘಟನೆ. ಏನು ಘಟನೆ ನಡೀತು? ಅದು ಕೂಡ ಪ್ರಿಯಾಂಕಾ ಖರ್ಗೆಯವರ ಬಂಧು ಬಳಗದವರ ಗ್ರಾಮವಾಗಿರ್ತಕ್ಕಂಥ ಗುಂಡುಗುರ್ತಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ 15ನೇ ಹಣಕಾಸು ಯೋಜನೆಯಡಿಯಲ್ಲಿ ಒಂದು 10 ಲಕ್ಷ ರೂಪಾಯಿಯ ರಸ್ತೆ ಕಾಮಗಾರಿಯ ಬಿಲ್ಲು ಮಂಜೂರು ಮಾಡಲು ಓಪನ್ ಆಗಿ ಜೀಪಲ್ಲಿ ಕೂತ್ಕೊಂಡು ಅಲ್ಲಿನ ಜೂನಿಯರ್ ಇಂಜಿನಿಯರ್ ಒಬ್ಬರು ಹಣಕ್ಕೆ ಬೇಡಿಕೆ ಇಟ್ಟಿರ್ತಕ್ಕಂಥ ಒಂದು ವಿಡಿಯೋ ಸುದ್ದಿಯಾಗಿ ಸಾಮಾಜಿಕ ಜಾಲತಾಣದಲ್ಲಿ, ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲೂ ಬಂದಾಗಿದೆ. ಏನಪ್ಪ, ಏನು ಕೇಳಿದರು, ಅವ್ರು ಯಾರು ಅಂದರೆ, ಇವರು ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರಾಗಿದ್ದು ಅವರೇ ಶ್ರೀಪಾದ್ ಕುಲಕರ್ಣಿ ಸಾಹೇಬರು. ಎಷ್ಟು ಕೇಳಿದ್ರಪ್ಪ ಹಣ? PDO ಅವರಿಗೆ ಪ್ರತಿಶತ 5% ಅಂತೆ, ಅದೇ ಜೂನಿಯರ್ ಇಂಜಿನಿಯರ್ ಸಾಹೇಬರಿಗೆ ಪ್ರತಿಶತ 5% ಅಂತೆ, PRE EE ಅಂತ ಕರೆದಿದ್ದಾರೆ ಅವರಿಗೆ 3%, ಒಟ್ಟು 13% ಗಿಂಬಳ ಅಂದರೆ ಲಂಚ ಇವರಿಗೆ ಕೊಟ್ಟರೆ ಮಾತ್ರ ಅಲ್ಲಿ ಕಾಮಗಾರಿ ನಿರ್ವಹಿಸಿದವರಿಗೆ ಬಿಲ್ಲು ಸಿಗುವುದಂತೆ. ಹಿಂಗೆ ಓಪನ್ ಟಾಪ್ ಕೇಳಲಿಕ್ಕೆ ಏನು ಕಾರಣ? ಸ್ವಲ್ಪ ನಾವು ಡೀಪಾಗಿ ಹೋಗಿ ನೋಡಿದಾಗ ಇವರು ಸುಮಾರು 20ರಿಂದ 23 ವರ್ಷ ಅದೇ ಉಪವಿಭಾಗದಲ್ಲಿ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಇದು ಇವರಿಗೆ ಬಲವಾದ ಧೈರ್ಯ ಕೊಡ್ತಕ್ಕಂಥ, ಶಕ್ತಿ ಕೊಡ್ತಕ್ಕಂಥ ಒಂದು ವಿಷಯವಾಗಿದೆ ಅಂತಕ್ಕಂಥ ಮಾತು ಕೇಳ್ಪಟ್ಟಿದ್ದೇನೆ. ಏನಪ್ಪ ಇವರು JE ಅಂದರೆ ಹೆಂಗಂದ್ರೆ, ಇವರು ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರು. ಇವರು ಏನಾಗಿದೆ ಅದರಲ್ಲಿ ಅಂದರೆ, ಇವರದು ನಾನು ಕೇಳ್ಪಟ್ಟಂತೆ, ಇದನ್ನು ಪರಿಶೀಲಿಸಬೇಕು ಅಧಿಕಾರಿಗಳು, ಇವರು BE computer science ಅಂತೆ ಕೇಳಿದ್ದು ನಾನು. ಇವರಿಗೆ ಯಾವುದೇ ಕಾರಣಕ್ಕೂ MB ಪುಸ್ತಕ ಬರೆಯಲಿಕ್ಕೆ ಅನುಮತಿ ಇಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನು ಅನುಮತಿ ಕೊಟ್ಟವರು ಯಾರು, ಯಾಕೆ ಕೊಟ್ಟರು, ಈ ಮಟ್ಟಕ್ಕೆ ಯಾಕೆ ಬಂದರು? ಇದು ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಇದನ್ನು ಪರಿಶೀಲಿಸಬೇಕು. ಯಾಕಂತ ಕೇಳಿದರೆ, ಸರ್ಕಾರದ ಯೋಜನೆಯಲ್ಲಿ ಇವರು 13% ಲಂಚ ಕೇಳಿದಾಗ 10 ಲಕ್ಷಕ್ಕೆ 1,30,000 ರೂಪಾಯಿ. ಒಂದು ಗ್ರಾಮ ಪಂಚಾಯತಿಗೆ ಸಾಕಷ್ಟು ಹಣ ಬರ್ತದೆ. ಪ್ರತಿಯೊಂದರಲ್ಲಿಯೂ ಕೂಡ ಇಂಥವರಿಗೆ ಲಂಚ ಕೊಟ್ಟಾಗ ಅಲ್ಲಿ ಪ್ರಗತಿ ಆಗೋದೇನೋ? ಇದೇನಾಗಿದೆ ಅಂದರೆ, ಪ್ರಿಯಾಂಕಾ ಸಾಹೇಬರು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಇದು ಬರೇ ಸ್ವಕ್ಷೇತ್ರವಲ್ಲ, ಈ ಕೆಳಗಿನ ಕರ್ನಾಟಕ ಬಿಟ್ಟರೆ ಮೇಲಿನ ಕರ್ನಾಟಕದಲ್ಲಿ ಪ್ರಖರವಾಗಿ ತಾವು ತನಿಖೆ ನಡೆಸಬೇಕು, ಇಂಟೆಲಿಜೆನ್ಸಿಯಿಂದ ತನಿಖೆ ನಡೆಸಬೇಕು. ಯಾಕಂತ ಕೇಳಿದರೆ, ನಮ್ಮ ಕಿವಿಗಳಿಗೆ ಬಂದು ಅಪ್ಪಳಿಸುವ ತೆರೆಗಳೇನೆಂದರೆ ಎಲ್ಲ ಕಡೆನೂ ಇದೇನು ಇವರು ಓಪನ್ ಆಗಿ ಕೇಳಿದರೆ, ಕೆಲವೊಬ್ರು ಮುಚ್ಚಿ ಕೇಳಿದ್ದಾರೆ. ಇದು ಹೊರಗೆ ಬರೋದಿಲ್ಲ, ಎಲ್ಲರಿಗೂ ಗೊತ್ತಿದ್ರೂ ಕೂಡ ಇದು ಹೊರಗೆ ಬರೋದಿಲ್ಲ. ಯಾಕಂತ ಕೇಳಿದರೆ, ಇದು ಯಾವುದೋ ಪಾಪದ ಫಲವಾಗಿ ಇದು ಹೊರಗೆ ಬಂದಿದೆ. ಆದ್ದರಿಂದ ಪ್ರಿಯಾಂಕ ಸಾಹೇಬರು, ನಮಗೊಂದು ವಿಶ್ವಾಸ ಇದೆ, ಈ ಬಗ್ಗೆ ತುಂಬಾ ಗಮನ ಹರಿಸಿ ಬಹಳ ಒಂದು ಕೆಳಮಟ್ಟದಿಂದ ಇದನ್ನು ತನಿಖೆ ಮಾಡಿಸಿದಾಗ ಪ್ರಿಯಾಂಕ ಸಾಹೇಬರಿಗೂ ಪುಣ್ಯ ಬರುತ್ತದೆ. ಈ ರಾಜ್ಯದಲ್ಲಿ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಏನು ಸಂಸ್ಥೆ ಇದೆ, ಈ ಕಾಮಗಾರಿ ಸಂಸ್ಥೆ ಸರ್ಕಾರದ ಅಂಗಸಂಸ್ಥೆ ಇದೆಯಲ್ಲ, ಇದು ನೀಟ್ ಆಗ್ತದೆ ಅಂತಕ್ಕಂಥ ಮಾತನ್ನು ನಾನು ಈ ಮುಖಾಂತರ ಹೇಳ್ತೇನೆ.